ಹಲೋ,
ಹಾ ಗೌಡ್ರ ನಮಸ್ತೆ. ಹಲೋ, ನಮಸ್ಕಾರ.
ನಮಸ್ಕಾರ.
ಹೇಳ್ಬೇಕು ಗೌಡ್ರ, ಚೆನ್ನಾಗಿದ್ದೀರಾ?
ಹಾ
ಅದೇ ಕಾರ್ಯಾಚರಣೆ ಆಗಿ ಆನೆಗಳು ಬಂದು
ಹಾ,
ಕಾರ್ಯಾಚರಣೆಗೆ ನಿಮ್ಮಲ್ಲಿಗೆ
ಎಲ್ಲಿ?
ಅದು ಹಾಸನ ಬಂತು ಅಲ್ಲ, ನಿನ್ನೆ ಒಂದು ಡೆತ್ ಆಯ್ತಲ್ಲ.
ಅದೇ ನಿನ್ನೆ ಅಲ್ಲೇ ಇದ್ದೆ ನಾನು.
ಹೌದಾ? ಈಗ
ಈಗ ಅಲ್ಲಿ ಯಾವ್ಯಾವ ಆನೆಗಳು ಬರ್ತವೆ?
ಒಂದ್ ನಿಮಿಷ ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಇದು ಮತ್ತಿಗೂಡಿಂದ ಭೀಮಾ,
ಹಾ
ಬಳ್ಳೆಯಿಂದ ಮಹೇಂದ್ರ,
ಹಾ,
ದೊಡ್ಡ ಅರವಿಯಿಂದ ಏಕಲವ್ಯ.
ಓ, ಏಕಲವ್ಯ ಬರ್ತಾ?
ಏಕಲವ್ಯ ಬರುತ್ತೆ, ಬಂದಿವೆ.
ಹಾ
ಇಲ್ಲಿಂದ danunjaya, kanjan, Prashanth, Harsha, 7 ಆನೆಗಳು.
ಹಾ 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 ಹಾ, ನಿನ್ನೆ ಈಗ ಕೆಲವು ದಿವಸದಿಂದ ಒಂದು ಅಪರಿಚಿತ ಆನೆ, ಅದೇನು ಬಾರಿ ದೊಡ್ಡ ಆನೆ ಅಲ್ಲ, ಸುಮಾರು ಒಂದು 18 ವರ್ಷ ಆನೆ ಅನ್ಸ್ತದೆ.
ಹಲೋ.
ಒಂಟಿ ಒಂಟಿಯಾಗಿ ತಿರುಗ್ತದೆ, ಮನುಷ್ಯರನ್ನ ನೋಡಿ ಕೂಡ ಉದ್ರೇಕಗೊಳ್ತದೆ. ಈ ನಾಯಿ ಕೂಗಿದಂಗೆ ಕೈ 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 ಅಂತ ಕೂಗ್ತಾ ಇರ್ತದೆ ಮನುಷ್ಯರು ಕಂಡು ಕೂಡ್ಲೆ. ಮತ್ತೆ ಮನೆ ಹತ್ರ ಬರೋದು, ಆ ವೆಹಿಕಲ್ ಹತ್ರ ಬರೋದು, ವೆಹಿಕಲ್ ಗಳನ್ನ ದೂಕೋದು, ಆಮೇಲೆ ಒಂಟಿ ಒಂಟಿಯಾಗಿ ತಿರುಗೋದು. ಈಗಾಗ್ಲೇ 3-4 ಜನ ಸಾಯಿಸ್ತವು. ಆಮೇಲೆ ಇವತ್ತು ಬೆಳಿಗ್ಗೆ ಅದು ನಮ್ಮ ಊರಿಂದ ನಾನು ಅಲ್ಲೇ ಇದ್ದೆ ನಿನ್ನೆ. ಆನೆ ಏನು ಅಟ್ಯಾಕ್ ಮಾಡ್ತು ಆ ಲೇಡಿ ಮೇಲೆ, ಅಲ್ಲಿಂದ 1-2 ಕಿಲೋಮೀಟರ್ ಏರ್ ಡಿಸ್ಟೆನ್ಸ್ ಅಲ್ಲಿ ಇದ್ದೆ ನಾನು. ಅಲ್ಲಿ ಭೀಮಾ ಮತ್ತೆ ಬೀಟಮ್ಮ ಟೀಮ್ ಒಂದ್ ಕಡೆ ಇದ್ದು, ಕಾನೂನಹಳ್ಳಿ ಫಾರೆಸ್ಟ್ ಅಂತ ಅಲ್ಲಿ ನಾನಿದ್ದೆ. ಅಲ್ಲಿ ಕಾಡೊಳಗೆ ಹೋಗಿ ನೋಡೋಣ ಅಂತ ಹೋಗ್ತಾ ಇದ್ದೆ. ದೂರಕ್ಕೆ ಆ ಬಿದಿರು ಕಾಡದು, ಅಂದ್ರೆ ಬಿದಿರಲ್ಲಿ ಎರಡು ಜಾತಿ ಬಿದಿರು ಇರುತ್ತೆ, ಅದರಲ್ಲಿ ಕಿರಿ ಬಿದಿರು ಅಂತ ಹೇಳ್ತೀವಿ, ಅಂದ್ರೆ ಚಿಕ್ಕ ಬಿದಿರು ಅದು. ಆ ಬಿದಿರು ಕಾಡಲ್ಲಿತ್ತು, ಬೆನ್ನು ಕಾಣ್ತಾ ಇತ್ತು. ಆಮೇಲೆ ಸ್ವಲ್ಪ ಹೊತ್ತಿಗೆ ಮೆಸೇಜ್ ಬಂತು, ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಕೋಗೋಡುವನ್ನಲ್ಲಿ ಒಬ್ಬಳ ಲೇಡಿನ ಸಾಯಿಸಾಕಿದೆ ಅಂತ. ಅದು ಕರೆಕ್ಟ್ ಆಗಿ ಟೈಮಿಂಗ್ಸ್ ಗೊತ್ತಿಲ್ಲ, ಯಾಕೆಂದ್ರೆ ಅದು 12 ಗಂಟೆಯಿಂದ 4 ಗಂಟೆ 4:30 ಒಳಗೆ ಆಗಿರೋದು. ಈ ಹಿಂದೆ ಇದೇ ಆನೆ ಅಲ್ಲಿಂದ ಒಂದು 5 ಕಿಲೋಮೀಟರ್ 10 ಕಿಲೋಮೀಟರ್ ದೂರದಲ್ಲಿ ಒಬ್ಬ ಹುಡುಗನ್ ಸಾಯಿಸಿತ್ತು. ಅದಕ್ಕಿಂತ ಒಂದು 15 ದಿವಸದ ಹಿಂದೆ ಅಲ್ಲೊಂದು ಲೇಡಿನ ಸಾಯಿಸಾಕಿತ್ತು. ಈ ಆನೆ ಹೇಗೆ ಅಂದ್ರೆ, ಇದು ಆನೆ ತರ ವರ್ತಿಸ್ತಾ ಇಲ್ಲ. ಈ ನರಭಕ್ಷಕ ಹುಲಿಗಳು ಹೇಗೆ ಒಂಟಿ ಒಂಟಿಯಾಗಿ ತಿರುಗಾಡ್ಕೊಂಡು ಹೊಂಚಾಕಿ ಮನುಷ್ಯರನ್ನ ಬಲಿ ತಗೊಂತವೆ, ಆ ರೀತಿ ತಗೊಂತ ಇದೆ. ಇದೊಂದ್ ಸ್ವಲ್ಪ ಈ ತಲೆ ಒಂದ್ ಸ್ವಲ್ಪ ತಲೆ ಕೆಟ್ಟ ಆನೆಗಳು ಇಲ್ಲ ಮನುಷ್ಯರ ತರ ಆಡ್ತಾ ಇದೆ ಈ ಆನೆ. ಆದ್ರೆ
ಹಾ
ಇದು ವಿಚಿತ್ರ. ನಾನು ಈ ಆನೆಗಳನ್ನ ನಾನು ನೋಡಿದ ಪೈಕಲ್ಲಿ ಇದೊಂದು ಆನೆ ವಿಚಿತ್ರ ಆನೆ. ಗುಂಪುಗಳ ಜೊತೆ ಸೇರಲ್ಲ, ಅವು ಸಿಂಗಲ್ ಸಿಂಗಲ್ ಆಗಿ ತಿರುಗಾಡೋದು, ಮನುಷ್ಯರು ವೆಹಿಕಲ್ ಕಂಡ್ಕೊಳ್ಳೋ ಬೇಗ ಉದ್ರೇಕಗೊಳ್ಳೋದು ಹಾಗಾಗ್ತಾ ಇದೆ. ನಿನ್ನೆ ನಿನ್ನೆ ಸಾಯಿಸಿದ ಆನೆ ನಮ್ಮಲ್ಲಿ ಒಂದ್ ಸ್ವಲ್ಪ ಒಳ್ಳೆ ಮಳೆ ಬಿದ್ದಿದೆ, 1-1.5 ಇಂಚ್ ಮಳೆ ಬಿದ್ದಿದೆ 2-3 ದಿವಸದಿಂದ. ಹಾಗಾಗಿ ನಿನ್ನೆ ಸಾಯಿಸಿದ ಆನೆ ಹೆಜ್ಜೆ ಮೇಲೆ ಹೋದಾಗ ಅಲ್ಲಿಂದ ಅದ್ರ ಹೆಜ್ಜೆ ಗುರುತಿನ ಮೇಲೆ ಹುಡ್ಕೊಂಡು ಹೋದಾಗ ಅಲ್ಲಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿ ಚೀಕ್ನಳ್ಳಿ ಅಂತಿದೆ. ಚೀಕ್ನಳ್ಳಿ ಹತ್ರ ಅಲ್ಲೊಂದು ಭೂತಪ್ಪನ ದೇವಸ್ಥಾನ ಇದೆ, ಭೂತ ಅಲ್ಲಿ ರೋಡ್ ಸೈಡ್. ಅಲ್ಲಿ ಅದಕ್ಕೆ ಆಪೋಸಿಟ್ ಇದ್ರಲ್ಲಿ ಒಬ್ಬ ಕೃಷ್ಣೇಗೌಡರು ಅನ್ನೋ ತೋಟದಲ್ಲಿ ಈಗ 4 ಆನೆಗಳು, ಅವು ಟಸ್ಕರ್ ಆನೆಗಳೇ, ಅವು ಯಾವು ನಮ್ಮಲ್ಲಿ ಇದ್ದವು ಅಲ್ಲ, ಬೇರೆ ಕಡೆಯಿಂದ ಬಂದಿರೋದು. ಅಲ್ಲಿ 4 ಆನೆ ನಿಂತವೆ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ 2 ಅದೇ ಒಂದು 18-20 ವರ್ಷದ ಆನೆಗಳು ನಿಂತಿದಾವೆ, ಗಂಡಾನೆಗಳು. ಆ 2 ಆನೆಗಳಲ್ಲಿ ಯಾವ್ದು ಅಂತ ಪತ್ತೆ ಮಾಡ್ಬೇಕು. ಈಗ ಅಷ್ಟು ಸುಲಭ ಅಲ್ಲ.
ಹೌದೌದು.
ಈಗ ಒಟ್ಟಾರೆ ಬಂದು ಈಗ 4 ಆನೆ ಹಿಡಿಯೋದು ದಿಢೀರ್ ಬಂದಿದ್ದೆ ಹಿಡ್ದಿದ್ದೆ ಓಡೋದ್ರೆ ಅದು ಆಗಲ್ಲ. ಕಡಿಮೆ ಅಂದ್ರೆ ಒಂದು 15 ದಿವಸ ಆನೆ ಕ್ಯಾಂಪ್ ಇರ್ಬೇಕು. ಅದರಲ್ಲಿ ಯಾವ ಆನೆ ಸಾಯಿಸ್ತಾ ಉಂಟು ಅಂತ ಅದನ್ನ ಕಂಡಿಡ್ದು ಆ 2 ಚಿಕ್ಕ ಆನೆಗಳಲ್ಲಿ ಅವೆರಡರಲ್ಲಿ ಯಾವ್ದೋ ಒಂದು, ಇಲ್ಲ ಅವೆರಡು ಸೇರ್ಕೊಂಡು ಮಾಡ್ತಾ ಇರ್ಬೋದು.
ಓ
ಆದ್ರೆ ನನ್ಗೆ ಬಂದಿರೋ ಒಂದು ಮಾಹಿತಿ ಪ್ರಕಾರ ಒಂದ್ ಆನೆ ಈ ಒಂದು 18-20 ವರ್ಷಗಳಿಂದ ಆನೆ ಈ ರೀತಿ ಮಾಡ್ತಾ ಇರೋದು.
ಓಕೆ.
ಹಾಗಾಗಿ ಈಗ ಯಾವ್ದೋ ಅರ್ಜೆಂಟಿಗೆ ಹಿಡ್ಕೊಂತ ಅಂದ್ ಹೋದ್ರೆ ಇಲ್ಲಿ ಸಾಯಿಸೋ ಆನೆಗಳು ಇಲ್ಲೇ ಉಳ್ಕೊಂತದೆ, ಅದ್ರ ಕೆಲಸ ಅದು ಮುಂದುವರಿಸ್ತಲೇ ಇರುತ್ತೆ. ಈಗಾಗ್ಲೇ ಭೀತಿ ವಾತಾವರಣ ಶುರುವಾಗಿದೆ. ಕೇವಲ ಒಂದ್ ತಿಂಗಳೊಳಗೆ 3-4 ಜನನ ಸಾಯಿಸಿದೆ. ಅದು ಹೇಗೆ ಅಂದ್ರೆ, ಅದು ಆನೆಗಳು ಈ ರೀತಿ ಹೊಂಚಾಕಿ ಈ ನರಭಕ್ಷಕ ಹುಲಿ ತರ ಹೊಂಚಾಕಿ ಸಾಯಿಸ ಅಂದ್ರೆ ಅಟ್ಯಾಕ್ ಮಾಡೋದನ್ನ ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಈ ಆನೆ ಅದೇ ಕೆಲಸ ಮಾಡ್ತಾ ಇರೋದು. ಅದು ದೊಡ್ಡ ಆನೆ ಅಂತೂ ಅಲ್ಲ.
ಓ, ಇದು ಒಂಥರ ಇದು ಕರಡಿ ತರಾನೇ ಆಗ್ತಾ ಇದೆ.
ಕರಡಿ ಆದ್ರೂ ಹೊಂಚಾಕಿ ಈ ರೀತಿ ಸಾಯಿಸ್ತಿರ್ಲಿಲ್ಲ. ಕರಡಿ ಎದುರಿ ಸಿಕ್ಕಿದ್ರೆ ಟಿಚ್ಕೆ ಹೋಗಿ ಹೊಡಿತಿತ್ತು ಬಿಟ್ರೆ ಇದು ಹಾಗಲ್ಲ.
ಹಾ.
ಅಲ್ಲೇನಾದ್ರು ಕೆಲಸ ಮಾಡ್ತಾ ಇದ್ರೆ ಯಾರ ಇದೇ ಹುಡ್ಕೆಂದು ಹೋಗುತ್ತೆ.
ಓ.
ಸಾಮಾನ್ಯ ಆನೆಗಳು ಈ ಎದುರಿ ಎದುರಿ ಸಿಕ್ಕಿದಾಗ ಅಟ್ಯಾಕ್ ಮಾಡಿ ಸಾಯಿಸೋದು ಅದೊಂದು, ಇಲ್ಲ ಎದುರು ಬದ ಆದಾಗ ಒಂದೊಂದ್ಸತಿ ಗಾಬರಿ ಆದಾಗ ಎತ್ತಿ ಎಸೆಯೋದು ಹಾಗೆಲ್ಲ ಐತೆ. ಆದ್ರೆ ಇದು ಸಾಯಿಸೋದು ಹೇಗೆ ಅಂದ್ರೆ, ಯಾರೋ ಏನಾರ ತೋಟದಲ್ಲಿ ಕಾಫಿ ತೋಟದಲ್ಲಿ ಕೆಲಸ ಮಾಡತ್ತಿಗೆ ಸೌಂಡ್ ಬರ್ತಾ ಇರ್ತದಲ್ಲ, ಕಸಿ ಮಾಡತ್ತಿಗೆ, ಕಪಾತ್ ಮಾಡತ್ತಿಗೆ, ಇಲ್ಲ ಎಂತಾರ ಸೌದೆ ಕಡಿಯತ್ತಿಗೆ, ಇದು ಹೊಂಚಾಕೆಂದು ಹೋಗೋದು.
ಹಾ.
ಹೋಗಿ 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 ಲಾಸ್ಟ್ ಅಟ್ಯಾಕ್ ಮಾಡೋದು ಅಂದ್ರೆ ಸೊಂಡ್ಲಲ್ಲಿ ಹೊಡೆದು ಬಿದ್ದ ಕೂಡಲೇ ತಲೆನ ತುಣಿದಾಕೋದು.
ಓಕೆ.
ಇದು ಈಗ ಸಾಯ್ತಿರೋದು 3 ಜನನು ಅದೇ ರೀತಿ ಸಾಯಿಸಿದೆ.
ಒಂದೇ ತರದಲ್ಲಿ.
ಹಾಗಾಗಿ ಈ ಆನೆನ ಸುಮ್ಮನೆ ಬರೋದು, ಅಲ್ಲಿ ಯಾವ್ದೋ ಸಿಕ್ಕಿದ ಆನೆಗಳನ್ನ ಹಿಡ್ಕೊಂಡು ಹೋಗಿ ಅಲ್ಲಿ ಲೆಕ್ಕ ಜಮಾ ಮಾಡಿರೋ ಆಗಲ್ಲ ಫಾರೆಸ್ಟ್ನವರು.
ಹಾ.
ಈಗ 4 ಆನೆಗಳು ಹೊಸ ಆನೆ ಬಂದಿದೆ. ಜೊತೆಗೆ ನಮ್ಮಲ್ಲೊಂದು ವಿಕ್ರಾಂತ್ ಅಂತ ಒಂದು ಆನೆ ಇದೆ. ವಿಕ್ರಾಂತ್ ಆನೆ ಹೇಗಿದೆ ಅಂದ್ರೆ, ನಮ್ಮ ಭೀಮಾ ಆನೆ ಏನು ಸುಗ್ರೀವ ಕಂಜನ್ ಹೇಗಿದೆ ಅಷ್ಟೇ ಅದೇ ತರ ಮೈಕಟ್ಟಿದೆ. ಅದ್ರ ಕೋರೆ ಉದ್ದ ಇಲ್ಲ, ಕೋರೆ ಕೇವಲ ಒಂದು ಅರ್ಧ ಇಲ್ಲ ಮುಕ್ಕಾಲು ಅಡಿ ಸೊಂಡ್ಲಿಂದ ಮುಂದೆ ಬಂದಿರ್ಬೋದು. ಅದಕ್ಕೆ ಈಗ ಮದ ಬಂದಿದೆ, ಅದು ಈಗ ಹಗಲೇ ತಿರ್ಗಾಡ್ತಿದೆ. ಈ ಏನು ವಿಕ್ರಾಂತ್ ಇದೆ, ವಿಕ್ರಾಂತ್ ಆನೆನೇ ಅಲ್ಲಿ ಹೆತ್ತೂರು ಅಂದ್ರೆ ಎಸ್ಲೂರು ಭಾಗದಲ್ಲಿ ಇದೆ ಅಂತ ಅದನ್ನ ಹಿಡಿಯಕ್ಕೆ ಅಂತಲೇ ಹೋಗಿ ನಮ್ಮ ಅರ್ಜುನ ಆನೆ ಬೇರೆ ಯಾವ್ದೋ ಒಂದು ಅಪರಿಚಿತ ಆನೆ ಹತ್ರ ಹೊಡ್ಸ್ಕೊಂಡ್ ಸತ್ತೋಯ್ತು.
ಹಾ.
ಈ ವಿಕ್ರಾಂತ್ ಉಳ್ಕಂತ ಇದೆ. ಈಗ ವಿಕ್ರಾಂತ್ ಆನೆ ಮದ ಬಂದಿದೆ. ಅದ್ ಜೊತೆಗೆ ಅಲ್ಲಿ ಒಂದು 20 ಆನೆ ಗುಂಪಿದೆ.
ಹಾ.
ಆ 20 ಆನೆ ಏನು 20 ಆನೆ ಹೆಣ್ಣಾನೆಗಳಿದಾವೆ. ಹೆಣ್ಣಾನೆ ಗಂಡ ಆನೆಗಳ ಮರಿಗಳ ಮಧ್ಯದಲ್ಲಿ ಭೀಮ ಇರೋದ್ರಿಂದ ಆ ಗುಂಪೊಳಗೆ ವಿಕ್ರಾಂತ್ಗೆ ಹೋಗಕ್ ಆಗ್ತಾ ಇಲ್ಲ.
ಹಾ. ಓಕೆ.
ಹಾಗಾಗಿ ವಿಕ್ರಾಂತ್ ರೋಡ್ ರೋಡಲ್ಲೇ ತಿರ್ಗಾಡ್ತಿದ್ದಾನೆ. ನಾನ್ ನೆನ್ನೆನೂ ಆ ಭಾಗದಲ್ಲೇ ಹೋಗಿ ಈ ಲೇಡೀಸ್ ಸಾಯಿಸ್ ಸಮಯದಲ್ಲೇ ನಾನ್ ಕಾಡೊಳಗೆ ಭೀಮನ್ ನೋಡಕ್ಕೆ ಅಂತ ಹೋಗಿದ್ದೆ.
ಹಾ. ಹಾ.
ಆದ್ರೆ ಭೀಮ ಕಾಣಿಸ್ಕೊಂಡ, ಆದ್ರೆ ಆ ಕಾಡೊಳಗೆ ನಮ್ಗೆ ಬೆನ್ನು ಮಾತ್ರ ಕಾಣ್ತಷ್ಟೇ.
ಓಕೆ.
ಅಷ್ಟೊತ್ತಿಗೆ ನ್ಯೂಸ್ ಬಂದಾಯ್ತು. ಅಲ್ಲಿಂದ ಒಂದು ಏರ್ ಡಿಸ್ಟೆನ್ಸ್ ಒಂದ್ 2 ಕಿಲೋಮೀಟರ್ ದೂರದಲ್ಲಿ ಈ ಲೇಡಿ ಸಾಯಿಸಾಕ್ತು ಅಂತ.
ಹಾ. ಹಾ.
ಆದ್ರೆ ಸುಮ್ನೆ ಯಾವ್ದೋ ಪಾಪದ ಆನೆಗಳನ್ನ ಹಿಡ್ಕೊಂಡು, ಸಿಕ್ಕಿದ ಆನೆಗಳನ್ನ ಹಿಡ್ಕೊಂಡು ಹೋಗಿ ಅಲ್ಲಿ ಜಮಾ ಇದ್ ಮಾಡೋದು, ಇಲ್ಲ ಹೊರಗಿನ ಪ್ರಪಂಚ, ಇಲ್ಲ ಪಬ್ಲಿಕ್ ಖರ್ಚಿಗೆ, ಇಲ್ಲ ಸುಮ್ನೆ ಸರ್ಕಾರಕ್ಕೆ ಲೆಕ್ಕ ಕೊಡೋದಲ್ಲ.
ಹಾ.
ಈಗ ಅಲ್ಲಿ ಈಗ ಬಂದ್ರು ಹಿಡಿಬೋದು. ಈಗ ಬಂದ್ರು ಅಲ್ಲಿ ರೋಡ್ ಸೈಡ್ ಅಲ್ಲೇ ಬೇಲೂರು ಮೂಡಿಗೆರೆ ರೋಡ್ ಸೈಡ್ ಅಲ್ಲೇ ಚೀಕ್ನಹಳ್ಳಿಯಲ್ಲಿ ಒಂದು ಭೂತಪ್ಪನ ದೇವಸ್ಥಾನದ ಎದುರುಗಡೆ ಈಗ 6 ಆನೆ ನಿಂತಿದಾವೆ.
ವಿಕ್ರಾಂತ್ಗೆ ಮದ ಇದೆ ಗೌಡ್ರೆ? ಹಾ. ಓಕೆ.
ಆದ್ರೆ ಅಲ್ಲಿ 2 ಸಪರೇಟ್ ನಿಂತಿದಾವೆ ಸಣ್ಣ ಆನೆಗಳು. ಆ ಆನೆಗಳಲ್ಲಿ ಯಾವ್ದೋ ಒಂದು ಅದನ್ನ ಹಿಡಿಬೇಕು ಬಿಟ್ರೆ ಸುಮ್ಮನೆ ಸಿಕ್ಕಿದ್ನೆಲ್ಲ ಹೊಡೆದು ಹಿಡ್ಕೊಂಡು ಹೋಗಿ ಅಲ್ಲಿ ಲೆಕ್ಕ ಕೊಟ್ರೆ ಅದು ಪ್ರಯೋಜನ ಆಗೋದಿಲ್ಲ.
ಹಾ.
ಅದು ಯಾಕೆಂದ್ರೆ ಸಾಯಿಸ ಆನೆ ಇಲ್ಲೇ ಉಳ್ಕೊಂಡು ಮತ್ತೆ ಅದೇ ಕೆಲಸ ಶುರು ಮಾಡ್ತದೆ.
ವಿಕ್ರಾಂತ್ಗೆ ಮದ ಇದೆ ಗೌಡ್ರೆ ಈಗ?
ವಿಕ್ರಾಂತಿಗೆ ಮದ ಇದೆ, ಮದ ಬಂದು ಈಗ ಓಡಾಡ್ತಾ ಇದೆ. ಮೊನ್ನೆ ರೋಡ್ ಅಲ್ಲಿ ಹೋಗ್ತಾ ಇತ್ತು, ಒಂದ್ ಕಾರ್ ಬಂದು ಕಾರ್ನ ಅಂದ್ರೆ ಅದು ಕಾರ್ ಅಂದ್ರೆ ಏನಾಯ್ತು, ಅದು ಹೋಗ್ತಾ ಇತ್ತು ಟರ್ನ್ ಅಲ್ಲಿ ಯಾರೋ ಬಂದು ಹಿಂದ್ಗಡೆಯಿಂದ ನುಗ್ಗಿದ, ಅದು ತಿರುಗಿ ನಿಂತ್ಕಂತು ಕಾರ್ನ. ಅಂದ್ರೆ ಅದಕ್ಕೂ ಗೊತ್ತಿಲ್ಲ ಒಂದ್ ಕಾರ್ ಬರ್ತದೆ ಅಂತ. ಕಾರ್ನ ಅವನು ಕಾರ್ ಓಡ್ಸನಿಗೂ ಗೊತ್ತಿಲ್ಲ ಆ ಟರ್ನ್ ಅಲ್ಲಿ ಆನೆ ನಿಂತಿದೆ ಅಂತ.
ಓಕೆ.
ಆಮೇಲೆ ಅವ್ನು ರಿವರ್ಸಿಗೆ ಹೋದ್ಮೇಲೆ ಆನೆ ಅದ್ರ ಪಾಡಿಗೆ ಅದು ಹೋಯ್ತು. ಅದು ಇಷ್ಟವರೆಗೆ ಯಾರ ಮೇಲೂ ಅಟ್ಯಾಕ್ ಮಾಡಿಲ್ಲ, ಯಾರನ್ನೂ ಸಾಯಿಸಿಲ್ಲ, ಏನೂ ಹಾನಿ ಮಾಡಿಲ್ಲ. ಆದ್ರೆ ಅದ್ನು ಹಿಡಿಯೋ ಪ್ಲಾನ್ ಇದೆ.
ವಿಕ್ರಾಂತ್ನ?
ವಿಕ್ರಾಂತ್ ಭಾರಿ ದೊಡ್ಡ ಎತ್ತರದ ಆನೆ, ಒಂದೊಂದು 35ರಿಂದ 45 ವರ್ಷದ ಆನೆ.
ಹಾ. ಏಜ್ ಎಷ್ಟಿದೆ ಗೌಡ್ರೆ ಈಗ ವಿಕ್ರಾಂತ್ಗೆ? ಏಜ್ 45 ವರ್ಷನಾ ಈಗ ವಿಕ್ರಾಂತ್?
40ರಿಂದ 45 ವರ್ಷದ ಆನೆ.
ಹಾ.
ಅದು ಭಾರಿ ಎತ್ತರ ಇದೆ, ಭೀಮನಷ್ಟೇ ಎತ್ತರನೇ ಇದೆ. ಆದ್ರೆ ಭೀಮನ್ ಜೊತೆನೆ ಇರೋ ಆನೆ. ಆದ್ರೆ ಈಗ ಮದ ಬಂದಿರೋದ್ರಿಂದ ಭೀಮನ್ಗೂ ಮದ ಇನ್ನು ಇಳಿದಿಲ್ಲ. ಹಾಗಾಗಿ ಅವುಗಳಿಗೆ ಒಂದು ಫೈಟಿಂಗ್ ಆಗ ಚಾನ್ಸು ಇದೆ. ಭೀಮ ಇದ್ದ ಕಾಡೊಳಗೆ ಹೋಗಕ್ಕೆ ಇದು ಹೆದರ್ತಾ ಉಂಟು. ಆ ಭೀಮ ಇದ್ದ ಕಾಡಿನ ಸುತ್ತ ತಿರುಗ್ತಾ ಇದೆ.
ಓಕೆ. ಓಕೆ.
ಆದ್ರೆ ನಿನ್ನೆ ಸಾಯಿಸಿರೋ ಆನೆ ಈ ವಿಕ್ರಾಂತ್ ಅಲ್ಲ, ಬೇರೆ ಆನೆ ಅಲ್ಲ, ಇದೊಂದು ಹೊಸ ಒಂದು ಹುಡುಗ, ಇನ್ನೊಂದು 16-18 ವರ್ಷದ ಆನೆ, ಚಿಕ್ಕ ಹೆಜ್ಜೆದು.
ಹಾ.
ಅದಲ್ದಲ್ಲಿ ಈಗ ಹೊಸದಾಗಿ ಯಾವ್ದೋ ಒಂದ್ 4 ಟಸ್ಕರ್ ಆನೆಗಳು ಬಂದಿದಾವೆ. ಅದು ಬಹುಶಃ ಭದ್ರಾ ಕಡೆಯಿಂದ ಬಂದಿರೋ ಆನೆಗಳಿರ್ಬೋದು.
ಓಕೆ. ಹಾ.
ಭದ್ರದಲ್ಲಿ ಕೊಡಗಿನಲ್ಲಿ ಹೇಗೆ ಆನೆಗಳಿದೆ ಹಾಗೆ ಭದ್ರಾ ಕಾಡಲ್ಲೂ ಆನೆಗಳು, ಭಾರಿ ದೊಡ್ಡ ಆನೆಗಳು ಇದೆ.
ಓಕೆ.
ಈಗ ನೋಡಿ ಹುಡುಕಿ ಆ ಚಿಕ್ಕ ಆನೆಗಳಲ್ಲಿ ಎರಡನ್ನೂ ಹಿಡಿಬೇಕು. ಸುಮ್ಮನೆ ಯಾವ್ದ ಮಾಡಿದ್ರೆ ಪ್ರಯೋಜನ ಆಗಲ್ಲ.
ಇದೆ ಈಗ ಅಪಾಯಕಾರಿ ಆನೆ ಈಗ ಎರಡು ಒಟ್ಟಿಗೆ ಇರೋದ್ರಲ್ಲಿ ಯಾವ್ದೋ ಒಂದು.
ಅಪಾಯಕಾರಿ ಈಗ ಎರಡು ಬೇರೆ ನಿಂತಿದಾವೆ. ಆ 4 ಆನೆಯಿಂದ ಸ್ವಲ್ಪ ದೂರದಲ್ಲಿ ಎರಡು ನಿಂತಿದಾವೆ. ಅದು ಹೈವೇ, ಒಂದು ಸ್ಟೇಟ್ ಹೈವೇ ರೋಡ್ ಸೈಡೇ.
ಓಕೆ.
ಇವತ್ತೇ ಆದ್ರೆ ಇವತ್ತೇ ಹೊಡೆದಾಕೋದು ಒಳ್ಳೇದು. ಇನ್ನು ನಾಳೆ ಆದ್ರೆ ಆನೆಗಳು ನಿಮ್ಗೆ ಗೊತ್ತಲ್ಲ, ಆನೆಗಳು ಒಂದೇ ರಾತ್ರಿಯಲ್ಲಿ 30-40 ಕಿಲೋಮೀಟರ್ ದೂರ ಹೋಗ್ತವೆ.
ಕಿಲೋಮೀಟರ್. ಹೌದೌದು ಹೌದು ಹೌದು.
ಈಗ ಎರಡು ಗಂಡಾನೆಗಳು, ಒಂದು ಹುಡುಗ ಆನೆಗಳು, ಒಂದು 18 ವರ್ಷದವು ಅವೇ ಮಾಡ್ತಾ ಇರೋದು ಕೆಲಸ. ಅದ್ರಲ್ಲಿ ಯಾವ್ದೋ ಒಂದ್ ಆನೆ, ಅದನ್ನ ಇವತ್ತೇ ಆದ್ರೆ ಇವತ್ತೇ ಹೊಡೆದಾಕ್ಬೋದು.
ಅದೇ. ಹ್ಮ್.
ನಾಳೆಗೆ ಕಷ್ಟ ಹುಡ್ಕೋದು. ಹುಡ್ಕೋದಲ್ಲಿ ಕಾಫಿ ತೋಟಗಳಲ್ಲಿ ಅಷ್ಟೇ ಅಲ್ಲ, ಏನಾಗಿದೆ ಅಂದ್ರೆ ಮೊನ್ನೆ ಇಲ್ಲಿ ಈ ಭಾಗದಲ್ಲಿ 1-1.5 ಇಂಚ್ ಮಳೆ ಬಿದ್ದು 3 ದಿವಸದಿಂದ
ಹ್ಮ್.
ಕಾಫಿ ಎಲ್ಲ ಬ್ಲಾಸಮ್ ಎಲ್ಲ ಆಗ್ತಾ ಇದೆ. ಈಗ ಆನೆಗಳು ಹೋದ್ರೆ ಪ್ಲಾಂಟರ್ಸ್ ಗಳಿಗೂ ತುಂಬಾ ಲಾಸ್ ಆಗ್ತದೆ.
ಬಾರಿ ಕಷ್ಟ ಆಗುತ್ತೆ ರೈತರಿಗೆ ಕಷ್ಟ. ಹೌದು ಹೌದು.
ಹುಡ್ಕೋದಲ್ಲಿ ಕಾಫಿ ತೋಟಗಳಲ್ಲಿ ಅಷ್ಟೇ ಅಲ್ಲ, ಏನಾಗಿದೆ ಅಂದ್ರೆ ಮೊನ್ನೆ ಇಲ್ಲಿ ಈ ಭಾಗದಲ್ಲಿ 1-1.5 ಇಂಚ್ ಮಳೆ ಬಿದ್ದು 3 ದಿವಸದಿಂದ
ಹ್ಮ್.
ಕಾಫಿ ಎಲ್ಲ ಬ್ಲಾಸಮ್ ಎಲ್ಲ ಆಗ್ತಾ ಇದೆ. ಈಗ ಆನೆಗಳು ಹೋದ್ರೆ ಪ್ಲಾಂಟರ್ಸ್ ಗಳಿಗೂ ತುಂಬಾ ಲಾಸ್ ಆಗ್ತದೆ.
ಬಾರಿ ಕಷ್ಟ ಆಗುತ್ತೆ ರೈತರಿಗೆ ಕಷ್ಟ. ಹೌದು ಹೌದು. ಅದೇ ಈಗ ಆಲ್ರೆಡಿ 7 ಆನೆಗಳು ಹೊರಟಿವೆ.
ಹಾಗಾಗಿ ಇನ್ನು
ನಮ್ಮ ಇಲ್ಲಿಂದ ಮತ್ತಿಗುಡಿಯಿಂದ ಭೀಮಾ, ಬಳ್ಳೆಯಿಂದ ಮಹೇಂದ್ರ, ದೊಡ್ಡರವಿಂದ ಏಕಲವ್ಯ, ಮತ್ತೆ ದುಬಾರೆಯಿಂದ danunjaya, kanjan, Prashanth, Harsha.
ಇವೆಲ್ಲ ಇನ್ನು 30, 35, 40 ವರ್ಷದೊಳಗಿರೋ ಜಟ್ಟಿ ಆನೆಗಳು ಇವು.
ಹಾ.
ಈ ಆನೆಗಳು ಏನ್ ತೊಂದ್ರೆ ಇಲ್ಲ. ಆದ್ರೆ ಭೀಮ ಏನಾರ ಬಂದ್ರೆ ಇದ್ರಲ್ಲಿ ಇವುಗಳು ಯಾವ ಭೀಮನ್ ಹೊಡೆತ ತಡೆಯಷ್ಟು ತಾಕತ್ತಿಲ್ದವು, ಅಂದ್ರೆ ಧೈರ್ಯ ಇಲ್ದವು.
ಹ್ಮ್. ಹಾ.
ಆದ್ರೆ ಮತ್ತೊಂದು ಗಮನಿಸ್ಬೇಕಾದ ವಿಚಾರ ಅಂದ್ರೆ ವಿಕ್ರಾಂತ್ ಇವಕ್ಕಿಂತ ಸ್ಟ್ರಾಂಗ್ ಇದ್ದಾನೆ.
ಹಾ.
ಹೊರೆ ಒಂದ್ ಸ್ವಲ್ಪ ಕುಟ ಅಂದ್ರೆ, ಆದ್ರೆ ವಿಕ್ರಾಂತ್ ಭಾರಿ ಸ್ಟ್ರಾಂಗ್ ಇದ್ದಾನೆ. ಹಾಗಾಗಿ ಆ ವಿಕ್ರಾಂತನ ಹೊಡೆತ ತಡ್ಕನಷ್ಟು ಧೈರ್ಯ ಇದ್ರೆ ಒಳ್ಳೇದು. ಇಲ್ಲ ಅಂದ್ರೆ ಹಿಂದೆ ಅರ್ಜುನನ ಮೇಲೆ ಅಟ್ಯಾಕ್ ಮಾಡಿದಾಗ ಬೇರೆ 6 ಆನೆಗಳನ್ನು ಹೆದರಿ ಕರ್ಕೊಂಡು ನಮ್ಮ ಮಾವುತರು ಕರ್ಕೊಂಡ್ಬಂದು ಹೊರಗಡೆ ನಿಲ್ಸಿ ಅಂದ್ರಲ್ಲ, ಹಾಗಾದ್ರೆ ಕಷ್ಟ.
ಅಭಿಮನ್ಯು ಅನಿವಾರ್ಯತೆ ಏನಾದ್ರು ಇದೆಯಾ ಗೌಡ್ರೆ?
ಯಾಕೆಂದ್ರೆ ಆಮೇಲೆ ವಿಕ್ರಾಂತಗ್ ಮದ ಬಂದಿದೆ, ಮದ ಬಂದ ಆನೆಗಳನ್ನ ಹಿಡಿಬಾರ್ದು, ಹಿಡಿಯಂಗೂ ಇಲ್ಲ. ಇವರು ಏನೋ ಸಾಹಸ ಮಾಡಕ್ ಹೋಗಿ ಏನೋ ಚಾನ್ಸು ಇರ್ತದೆ.
ಅಭಿಮನ್ಯು ಏನಾದ್ರು ಬರುವಂತ ಅವಶ್ಯಕತೆ ಇದೆಯಾ ಅಂತ?
ಅಭಿಮನ್ಯು ಬಂದ್ರೆ ವಿಕ್ರಾಂತನ ಹತ್ರ ಹಣೆಗೆ ಹಣೆ ಇಲ್ಲ ತಲೆಗೆ ತಲೆ ಕೊಟ್ಟು ನಿಲ್ಲುವಷ್ಟು ಎದೆಗಾರಿಕೆ ಅಭಿಮನ್ಯುಗೆ ಮಾತ್ರ ಇರೋದು.
ಅದೇ ಅಭಿಮನ್ಯುಗೂ ಮದ ಇದೆ.
ಈ ಆನೆಗಳಿವಲ್ಲ ಇದಾವಲ್ಲ, ಇವಕ್ಕೆ ಅನುಭವ ಇಲ್ಲದ ಆನೆಗಳು ಅಷ್ಟೇ ಅಲ್ಲ,
ಹಾ ಹಾ
ಆನೆಗಳಕ್ಕಿಂತ ಏನು ಸಾಕಿದ ಆನೆಗಳ ಎದೆಗಾರಿಕೆಗಿಂತ ಅದ್ರ ಮೇಲೆ ಕೂತಿರ್ತಾನಲ್ಲ ಮಾವುತನಿಗೆ ಆರ್ ಎದೆ ಇರ್ಬೇಕು ಅವನಿಗೆ.
ಹೌದೌದೌದು.
ಅದು ವಸಂತ ಮಾತ್ರ ಇರೋದು. ಇನ್ ಬೇರೆ ಮಾವುತಗಳ ಬಗ್ಗೆ ನಂಗೆ ಗೊತ್ತು.
ಹಾ
ಹಾಗಾಗಿ ಇವ್ರು ನಾಲ್ಕಾನೆ ಅದ್ರಲ್ಲೂ ವಿಕ್ರಾಂತನ್ ಹಿಡಿತೀವಿ ಅನ್ನೋದಾದ್ರೆ ಅದು ಅಭಿಮನ್ಯನೇ ಬರ್ಬೇಕಾಗುತ್ತೆ.
ಹಾ ಅದೇ ಅಭಿಮನ್ಯು ಒಳ್ಳೆ ಪೀಕ್ ಮದದಲ್ಲಿದೆ.
ಮದ ಬಂದಾನೆ ಮದ ಬಂದಾನೆಯಿಂದಲೇ ಹೊಡ್ಸಕ್ ಮಾತ್ರ ಆಗೋದು. ಇಲ್ಲ ಅಂದ್ರೆ ಮದ ಬಂದು ಆ ಮದದ ಆ ಇಳಿತಿರ ದ್ರವದ ಸ್ಮೆಲ್ಲಿಗೆ ಈ ಮದ ಇಲ್ಲದ ಆನೆಗಳು ತಲೆ ಕೊಡಲ್ಲ.
ಹೌದೌದು, ಸುಗ್ರೀವನಿಗೂ ಮದ ಇದೆ, ಅದ್ರಿಂದ ತೊಂದಿಲ್ಲ.
ಯಾವ ಮಹೇಂದ್ರ ಬಂದ್ರೇನು, ಯಾವ ಪ್ರಶಾಂತ ಬಂದ್ರೇನು, ಮದ ಬಂದ್ ಸ್ಮೆಲ್ ಹೊಡೆದ್ರೆ ಮುಖ ತಿರ್ಗಿಸಿ ವಾಪಸ್ ಹೊರಡ್ತವೆ ಕಾಡಿಂದ.
ಮಹೇಂದ್ರನಿಗೂ ಮದ ಇದೆ ಅಂತ ಕಮ್ಮಿ ಆಗಿರ್ಬೋದು ಈಗ.
ಹಾಗಾಗಿ ಮಹೇಂದ್ರ ಮದ ಇದ್ರೆ ಮಹೇಂದ್ರನ್ ಒಂದ್ ಬಿಟ್ಟು ಇವರೆಲ್ಲ ಆ ಭೀಮಾ ಎಲ್ಲಾನ ಕರ್ಕೊಂಡು ಓಡಿರೆ ಇವರು.
ಸುಗ್ರೀವನಿಗೂ ಮದ ಬರ್ತಾ ಇದೆ.
ಅರ್ಜುನನ್ ಮಾಡಿದ್ರಲ್ಲ ಅವತ್ತು, ಅರ್ಜುನ ಫೈಟ್ ಮಾಡ್ಬೇಕಾರೆ ಪ್ರಶಾಂತ್ಗೇನ ಅಲ್ಲಿ ಆಕಸ್ಮಿಕ ಆಯ್ತು, ಆ ಪ್ರಶಾಂತ ಬಿದ್ದೋಯ್ತು.
ಹಾ ಹಾ
ಉಳಿದು 6 ಆನೆಗಳನ್ನ ಯಾಕೆ ಇವ್ರು ಕರ್ಕೊಂಡು ಓಡ್ ಬಂದ್ರು?
ಹೌದು,
ಎದುರೆದುರಿಗೆ ನಿಲ್ಸ್ಬೋದಿತ್ತಲ್ಲ ಆ ಆನೆ ಎದುರಿಗೆ.
ಮದ
ಇಲ್ಲ ಅರ್ಜುನ ಅಕ್ಕಪಕ್ಕ ಈ 6 ಆನೆ ನಿಲ್ಸಿದ್ರೆ ಅದು ಬರುತ್ತಿತ್ತ ಫೈಟಿಗೆ.
ಬರ್ತಾ ಇತ್ತಿಲ್ಲ ಅಲ್ವಾ?
ಇದು ಹಾಗೆ ಆಗ ಚಾನ್ಸ್ ಇದೆ. ಹಾಗಾಗಿ ವಿಕ್ರಾಂತನ್ನ ಹಿಡಿದಲ್ಲೇ ಸುಮ್ನೆ ಇರೋದೇ ಒಳ್ಳೇದು. ಅದು ಸಿಕ್ಕಾಪಟ್ಟೆ ಮದ ಬಂದು ಅದ್ರಲ್ಲೂ ಭೀಮಗ್ ಹೆದರಿ ರೋಷಾವೇಶದಿಂದ ಇರೋದ್ರಿಂದ
ಹಾ
ಅದು ಭಾರಿ ಫೈಟ್ ಮಾಡೋ ಚಾನ್ಸ್ ಇದೆ. ಇವೆಲ್ಲಕ್ಕಿಂತ ಸ್ಟ್ರಾಂಗ್ ಇದೆ ವಿಕ್ರಾಂತ್.
ವಿಕ್ರಾಂತ್. ಓಕೆ ಓಕೆ ಗೌಡ್ರೆ, ಧನ್ಯವಾದ ಮಾಹಿತಿ ಕೊಟ್ಟಿದ್ದಕ್ಕೆ. ನಾನು ಈಗ ನಮಸ್ಕಾರ ನಮಸ್ಕಾರ.
ಆಯ್ತಾಯ್ತು, ನಮಸ್ಕಾರ.
ಫ್ರೆಂಡ್ಸ್, ವಿಡಿಯೋ ಅಡಚಣೆಗಾಗಿ ಕ್ಷಮಿಸಿ, ಯಾರು ಬೇಜಾರು ಮಾಡ್ಕೋಬೇಡಿ. ವಿಡಿಯೋವನ್ನು ರೀ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋನ ಅನ್ಲಿಸ್ಟೆಡ್ ಮಾಡಿದ್ದೀನಿ. ಓಕೆ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ ಫ್ರೆಂಡ್ಸ್, thank you.